ಹಾಯ್ ಫ್ರೆಂಡ್ಸ್, ಇವಾಗ ನಾವು ಗೌಡ್ಗೆರೆ ಟೆಂಪಲ್ ಹೋಗ್ತಾ ಇದೀವಿ ಫ್ರೀ ಬಸ್ಸಲ್ಲಿ. ನಾವ್ ಯಾರೆಲ್ಲ ಹೋಗ್ತಾ ಇದೀವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಬನ್ನಿ ಹೋಗೋಣ.
ನಾನು ಹೋಗುವಾಗ ಫುಲ್ ನಿದ್ರೆ, ನನಗೆ ಗೊತ್ತೇ ಇಲ್ಲ. ಆ ಗ್ಯಾಪಲ್ಲಿ ಶಾಲಿನಿ ವಿಡಿಯೋ ಮಾಡಿಬಿಟ್ಟಿದ್ದಾಳೆ. ಕಾಮಿಡಿಯಾಗಿ ನಿದ್ರೆ ಮಾಡ್ತೀನಿ.
ಬಸ್ ಇವರು ಫುಲ್ ರಶ್ ಬಸ್ಸು. ಬಸ್ ಹತ್ತಕ್ಕೆ ಜನ ಎಲ್ಲ
ಬಾಯಿ ಬಿಟ್ರೆ ಸಾಕು, ಬರೀ ಕೆಟ್ಟ ಪದಗಳಿಂದಲೇ ಬೈತಾರೆ. ಅದ್ರಲ್ಲೂ ಹೆಂಗಸರು.
ನಿಮಗೂ ಬೈದ್ರಾ?
ಸೀರಿಯಸ್ಲಿ ಅಷ್ಟೇ ಜಗಳ ಆಗಿದೆ.
ನೀವು ಫೋನ್ ಮಾಡಿದಾಗ ಜಗಳ ಆಡ್ತಾ ಇದ್ರಿ.
ಮತ್ತೆ ಏನ್ ಹೆಂಗ್ ಬೈತ ಗೊತ್ತಾಳ ಗೊತ್ತಾ, ಏನ್ ಅನ್ಸ್ಕೊಬಿಡ್ತೀನಿ ಅಂತ ಅನ್ಸ್ಕೊಬಿಡಕ್ಕಾಗಲ್ಲ.
ಫುಲ್ಲು ರಶು ಕೊಡಗರಳ್ಳಿಲಿ. ಸಾರಿ, ಗೌಡಗೆರೆ. ಆಯ್ತು, ಕ್ಲಿಪ್ ಹಾಕೊಳ್ಳಿ, ಕ್ಲಿಪ್ ಹಾಕೊಳ್ಳಿ, ಹೋಗ್ಲಿ ಕ್ಲಿಪ್. ಸಮಾಧಾನ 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 ಸಮಾಧಾನ.
ಮುಂದೆ ಫ್ರಂಟಲ್ಲಿ.
ಗೈಸ್, ಇವಾಗ ನಾವು ಕೊನೆಗೂ ಈ ರಶ್ ಒಳಗಡೆ ಗೌಡಗೆರೆ ಬಸ್ ಹತ್ತಿದ್ವಿ. ಇವತ್ತು ಏನು ಹೆವಿ ರಶ್. ಫ್ರೀ ಬಸ್ಸಿಗೂ ಫುಲ್ ಹೆಂಗಸರು ಗೈಸ್. ಬಸ್ ಅಂತೂ ನೋಡಂಗಿಲ್ಲ, ಜನ ಕೂಡ ಫುಲ್. ಒಂದ್ಸರಿ ಬಸ್ನ ಜನ ಜಂಗುಳಿ ದೊಡ್ಡ ಫುಲ್ ರಶ್. ನಾವೇನೋ ಕಷ್ಟಪಟ್ಟು ಹತ್ತಿದ್ದು, ಇವರು ಬರೋಷ್ಟಕ್ಕೆ ಹುಚ್ಚಿ ಆಗವ್ರೆ. ಫುಲ್ ಬೇವತ್ತು ಎಲ್ಲರ ಕೈಲೂ ಸಿಕ್ಕಾಕೊಂಡು ಕೊನೆಗೂ ಹುಡ್ಕೊಂಡ್ ಬಂದಿದ್ದಾರೆ. ಈಗ ಹೋಯ್ತಾ ಇದ್ವಿ. ಬನ್ನಿ, ಬಸ್ ತೋರಿಸಿ ತಡ್ರಿ ಜನ. ಫೈನಲಿ ರೀಚ್ ಆಗಿದ್ದೀವಿ ನಾವು. ಎಷ್ಟೊತ್ತು ಹೊರಟಿದ್ದೀವಿ?
ಒಂಬತ್ತುವರೆ.
ಒಂಬತ್ತುವರೆ ಕೊಟ್ಟು ಹನ್ನೆರಡು ಗಂಟೆಗೆ ತಲುಪಿದ್ವಿ. ಅದು ಮೈಸೂರಿಂದ. ಇನ್ನು ನಮ್ಮೂರಿಂದ ಬಂದ್ಬಿಟ್ಟಿದ್ರೆ ಕುಶಾಲನಗರದಿಂದ ಇವತ್ತು ಗೊತ್ತಾಗ್ಲಿಲ್ಲ.
ನೀ ಆಲ್ರೆಡಿ ಒಂದ್ಸಲ ಬಂದಿದ್ಯಾ ತಾನೇ?
ಫುಲ್ ರಶ್. ಆಲ್ರೆಡಿ ಒಂದ್ಸರಿ ಬಂದಿದ್ದೀನಿ, ಎರಡನೇ ಸಲ ಬಸ್ಗೆ ಬಂದಾಗ ಆಗೋಯ್ತಾ ಬಸ್ಸಲ್ಲಿ ನಿಮ್ಗೂ ತೋರ್ಸ್ಕೊಂಡು ಹೋಗೋಣ ಅಂತ ಈ ಸಲ ಬಂದಿರೋದು.
ಫುಲ್ ಜನರಾಶಿ, ಜನ ಜನಸಾಗರ. ಕೇಳಿಸ್ತಾ ಇಲ್ಲ.
ಗೌಡ್ಗೆರೆಯ ಚಾಮುಂಡೇಶ್ವರಿ ತಾಯಿ. ಇಲ್ಲೇನಾದರೂ ನಿಮ್ಮ ಕಷ್ಟಗಳನ್ನ ನೆನೆಸ್ಕೊಂಡು ನೀವು ಏಳು ವಾರ ತೆಂಗಿನಕಾಯಿ ಕಟ್ಟಿದ್ರೆ ನೀವು ಅಂದ್ಕೊಂಡಿರೋದು ನೆರವೇರುತ್ತಂತೆ. ಇಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕನೂ ದೇವಸ್ಥಾನ ಓಪನ್ ಇರುತ್ತೆ.
ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ಒಂದ್ಸಲ ಬಂದಿದ್ದೆ, ಇಷ್ಟು ರಶ್ ಇರ್ಲಿಲ್ಲ. ಇವಾಗಂತೂ
ಇವತ್ತು ಏನಕ್ಕೆ ಇಷ್ಟೊಂದು ರಶ್ಶು ಅಂದರೆ ಅವತ್ತು ಹುಣ್ಣಿಮೆ ಬೇರೆ ಇತ್ತು, ಅದು ಅಲ್ಲದೆ ಶುಕ್ರವಾರ ಬೇರೆ ಆಗಿತ್ತು. ನಮಗೆ ಗೊತ್ತೇ ಇಲ್ಲ ಹುಣ್ಣಿಮೆ ಅಂತ. ಅದಕ್ಕೆ ಹೆವಿ ರಶ್ಶು.
ಈ ರಶ್ ಒಳಗಡೆ ದೇವ್ರ ದರ್ಶನ ಮಾಡಕ್ಕಾಗಲ್ಲ. ನಾವು ಹೋಗಿ ಹೋಗಿ ಇವತ್ತು ಬಂದಿದ್ವಿ. ಇವತ್ತೇನು ಗುರು ಪೂರ್ಣಿಮೆ ಅಂತ, ಅಮಾವಾಸ್ಯೆ ಅಂತ ಗೊತ್ತಿಲ್ಲ ನಮ್ಗೆ. ಬಂದು ಸಿಕ್ಕಾಕೊಂಡ್ಬಿಟ್ಟಿದೀವಿ ಗಾಯ್ಸ್.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಅಲ್ಲಿ ಬಸವ ಕೂಡ ಇದೆ. ಇದ್ರ ವಿಶೇಷ ಏನಂದರೆ ನಾವು ಅದ್ರ ಹತ್ರ ಹೋಗ್ಬಿಟ್ಟು ಏನಾದರೂ ಬೇಡ್ಕೊಂಡ್ರೆ ಅದು ಕಾಲಿಂದ ಆಶೀರ್ವಾದ ಮಾಡುತ್ತಂತೆ. ಇಲ್ಲಿ ಬಸಪ್ಪ ಸನ್ನಿಧಿ ಇದೆ. ಇಲ್ಲಿ ತೀರ್ಥ ಸ್ನಾನ ಮಾಡಿದರೆ ರೋಗ ರುಜಿನಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಎಲ್ಲರೂ ಸ್ನಾನ ಮಾಡ್ಕೋತಾ ಇದ್ದಾರೆ ಅದರ ಕೆಳಗಡೆ ಕುತ್ಕೊಂಡು.
ಧರ್ಮಸ್ಥಳ ಸಂಘದಿಂದ ಬಂದ್ಬಿಟ್ಟಿದಾರೆಲ್ಲ. ಗೈಸ್, ಫ್ರೆಂಡ್ಸ್, ಇವಾಗ ಇವರು ಏನೋ ಅರ್ಸ್ಕೊಂಡಿದ್ರಂತೆ, ಅದಕ್ಕೆ ಕಾಯಿ ತಗೊಂಡು ಕಟ್ಟಕ್ ಹೋಗ್ತಾರೆ. ಹೋಗ್ಬಿಟ್ ಬನ್ನಿ. ಬರ್ತಾರೆ. ಒಂದ್ ಕಾಯಿಗೆ ಫಿಫ್ಟಿ.
ಜನ ಇಲ್ಲದ ಜಾಗದಲ್ಲಿ ಬನ್ನಿ ಅಂದ್ರೆ ಬರೋದು. ದೇವ್ರ ಮುಂದೆನೆ, ದೇವ್ರ ಮುಂದೆನೆ ಆಗ್ಬೇಕಾದ್ರೆ ಜನ ಇಲ್ಲದ ಜಾಗದಲ್ಲಿ ಬನ್ನಿ ಅಂದ್ರೆ ಜನದೊಳಗಡೆ ಹೋದ್ರು. ಅಲ್ಲಿ ಎಲ್ಲ ಹುಡ್ಕೊಂಡು ಒಬ್ನೇ. ಅಲ್ಲಿ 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 ಬರೀ guys, ಬರೀ ಅಲ್ಲಿ. ಕೊನೆಗೂ ಮೂರು ಗಂಟೆ ಆಗ್ತದೆ.
ಬಳೆ ಕಟ್ಟಬಾರ್ದು, ಬೀಗ ಹಾಕ್ಬಾರ್ದು, ದಾರ ಕಟ್ಟಬಾರ್ದು. ರಾಮನಗರ ಜಿಲ್ಲೆ ಚಾಮುಂಡೇಶ್ವರಿ ಅಮ್ಮನವರ ಕ್ಷೇತ್ರ ಗೌಡಗೆರೆ ಕ್ಷೇತ್ರ.
ಐವತ್ತು ರೂಪಾಯಿ ಸಖತ್ತಾಗಿತ್ತು ಮ್ಯೂಸಿಯಂ. ಅಷ್ಟೇ, ಬನ್ನಿ.
ಇಲ್ಲಿ ಹೊಸದಾಗಿ ಮ್ಯೂಸಿಯಂ ಕೂಡ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದು ನಮ್ಮ ಪರಂಪರೆಯನ್ನ ಅನಾವರಣ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಎಂಟ್ರಿ ಟಿಕೆಟ್ ಬಂದು ಐವತ್ತು ರೂಪಾಯಿ, ಲಾಸ್ ಇಲ್ಲ. ತುಂಬ ಅದ್ಭುತವಾಗಿತ್ತು ಮ್ಯೂಸಿಯಮ್ಮು. ಇವಾಗ ನೋಡ್ಬೋದು ಮ್ಯೂಸಿಯಂನ.
ಕನ್ನಡದ ಪ್ರಸಿದ್ಧ ಕವಿಗಳಾದ ರನ್ನ, ಜನ, ಪೊನ್ನ ಮತ್ತೆ ಲಕ್ಷ್ಮೀ ಅವರು ಇದ್ದಾರೆ.
ಕುಮಾರವ್ಯಾಸ ಅವ್ರ ಫುಲ್ ಜೀವನದಲ್ಲಿ ಜೀವನದಲ್ಲಿ ಅವ್ರಿಗೆ ಹರಿಹರ. ಈ Harihara full serious, Harihara full serious. Hello hello Harihara
ಕಾಣಿಸ್ತಿದ್ಯಾ? ಗಂಗರ ಪ್ರಸಿದ್ಧ ಮಂತ್ರಿಯಾದ ಚಾವುಂಡರ ಚಾವುಂಡರ ಇಬ್ರಲ್ಲಿ ಯಾರಂತ ಗೊತ್ತಿಲ್ಲ. ಯಾರಿಬ್ರು ಇಬ್ರಲ್ಲಿ ಯಾರಂತ ಗೊತ್ತಿಲ್ಲ. ಇವ್ರು ನೋಡಿ, ಬಾದಾಮಿ ಚಾಳುಕ್ಯ, ಇಮ್ಮಡಿ ಪುಲಿಕೇಶಿ,
ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯ.
ವೀರವನಿತೆ ವನಕ್ಕೆ ಓಬವ್ವ ಹೈದರಾಲಿ ಸೈನ್ಯವನ್ನು ಗುಗ್ಗುಬುಡಿ.
ಪುರಂದರದಾಸರು, ಕನಕದಾಸರು.
ಹತ್ರ ಕೂತವ್ರೆ, ಸಾರಿ.
ಯಾವ್ದು ನಾನು ಫಸ್ಟ್ ಒನ್, ಸೆಕೆಂಡ್ ಒನ್ ನೀನಾ? I video ಮಾಡ್ತೀನಿ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ಮರ ಮಾಡೋರು.
ಸಖತ್ತಾಗಿದೆ.
Thousand five hundred.
Super.
ಇದು ಕಂಟಿನ್ಯೂ ಆಯ್ತು ಸಾಂಗು. ಎಣ್ಣೆ ಮಾಡೋದು.
ಕಡಲೆಕಾಯಿ ಎಣ್ಣೆ ಟಿನ್. ಈ ಊರೆಲ್ಲ ಯಾರೇ?
ಶಾಸ್ತ್ರ ಚಂದ್ರಯಾನ ನೋಡಿ. ಮುಂದೆ ಎರಡು ಕಾಡಲ್ಲಿ ಸೊಪ್ಪು ಸಿಗ್ತದೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ. ಹೋಗಿ ಹಾಕಿದ್ರೆ
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು ಅಂತ ಸೊಪ್ಪು.
ಹೇರ್ ಕಟ್ ಮಾಡೋರು.
ವಾವ್,
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು, ಏನಾದ್ರು ತಿನ್ನೋಣ.
ಬಿಸಿ ಬಿಸಿ ಜಿಲೇಬಿ, ಪಕೋಡ, ಬಜ್ಜಿ, ಬೋಂಡ.
ಪಕೋಡ, ಅದೇ ಬಜ್ಜಿ ಬೋಂಡ. ಮೆಣಸಿನಕಾಯಿ ಬಜ್ಜಿ ತಗೊಳ್ಳೋಣ.
ಎರಡೇನಾ? ಲೇ ಪಕೋಡ, ಲೇ ಪಕೋಡ ತಿನ್ನೋಣ. ಬೋಂಡ ಬೇಡ, ಪಕೋಡ. ಅವಳಿಗೆ ಹಂಗೆ ಒಂಥರ.
ತುಂಬಾ ಹೊಟ್ಟೆ ಹಸಿತಿತ್ತು, ಬೋಂಡ ತಗೊಂಡು ಒಂದು ಮೆಣಸಿನ್ಕಾಯಿ ಬಜ್ಜಿ, ಒಂದು ಪಕೋಡ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀವಿ. ನೆಕ್ಸ್ಟ್ ಟೈಮ್ ಬಂದಾಗ ನೀವು ಇಲ್ಲೇ ಟ್ರೈ ಮಾಡಿ.
ದಾವಣಗೆರೆ ಬೆಣ್ಣೆ ದೋಸೆ ಚೆನ್ನಾಗೈತೆ ಟೇಸ್ಟ್.
ಮುಂದೆ ಮಾಡ್ತೀನಿ, ಹಾಕೊಳ್ಳೆ.